ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ನಡೆದ ಸೆಮಿಫೈನಲ್ನಲ್ಲಿ ಇಂಡಿಯಾ ಮಾಸ್ಟರ್ಸ್ ತಂಡ ಭರ್ಜರಿಯಾಗಿ ವಿನ್ ಆಗಿದ್ದಾರೆ. ಸೊ ಆಸ್ಟ್ರೇಲಿಯಾವನ್ನು ಭರ್ಜರಿಯಾಗಿ ಸೋಲಿಸುವ ಮುಖಾಂತರ ಫೈನಲನ್ನು ತಲುಪಿದ್ದಾರೆ ಇಂಡಿಯಾ ಮಾಸ್ಟರ್ಸ್ ತಂಡ. ಮಾಸ್ಟರ್ಸ್ ಲೀಗ್ನಲ್ಲಿ ಫೈನಲನ್ನು ತಲುಪಿದ್ದಾರೆ ಇಂಡಿಯಾ ಮಾಸ್ಟರ್ಸ್ ತಂಡ. ಸೊ ಸಖತ್ತಾಗಿರೋ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಬಂತು ಇಂಡಿಯಾ ಮಾಸ್ಟರ್ಸಿಂದ. ಸೊ ಅದೇ ಆಲ್ಮೋಸ್ಟ್ ಅವ್ರನ್ನ ವಿನ್ ಕಡೆ ಕರ್ಕೊಂಡೋಯ್ತು ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ ಬಾಲಿಂಗ್ ಕೂಡ ಸಖತ್ತಾಗಿ ಬಂತು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಸೂಪರ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ನಿನ್ನೆ ಮೊದಲು ಇಂಡಿಯಾ ಮಾಸ್ಟರ್ಸ್ ಅವರು ಬ್ಯಾಟಿಂಗ್ ಮಾಡ್ತಾರೆ. ಸೊ ಇಂಡಿಯಾ ಮಾಸ್ಟರ್ಸ್ಗೆ ಆರಂಭಿಕ ಆಘಾತ ಆಗುತ್ತೆ. ಅಂಬತಿ ರಾಯುಡು ಅವರು ಕೇವಲ 5 ರನ್ ಗಳಿಸಿ ಔಟ್ ಆಗ್ತಾರೆ 8 ಬಾಲ್ನಲ್ಲಿ. ಸೊ ಅದಾದ ಬಳಿಕ ಸಚಿನ್ ತೆಂಡೂಲ್ಕರ್ ಅವರ ಅಗ್ರೆಸಿವ್ ಇನ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಬೌಂಡ್ರೀಸ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೌಂಡ್ರಿಗಳ ಮೇಲೆ ಬೌಂಡ್ರಿನ ಹೊಡಿತಾರೆ ಸಚಿನ್ ತೆಂಡೂಲ್ಕರ್. ಸೊ ಇನ್ನೂ ಕೂಡ ಹಳೆ ಕದರ್ನಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಸಚಿನ್ ತೆಂಡೂಲ್ಕರ್ ಅವರಿಂದ. 30 ಬಾಲ್ನಲ್ಲಿ 42 ರನ್ ಹೊಡಿತಾರೆ ಸಚಿನ್ ತೆಂಡೂಲ್ಕರ್ ಅವರು. So well deserve 50 miss ಆಗುತ್ತೆ, ಆದರೂ ಕೂಡ ಒಂದು ಒಳ್ಳೆ ಇನ್ನಿಂಗ್ಸನ್ನು ಕಟ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವರು ಕಟ್ಟಿರೋ ಇನ್ನಿಂಗ್ಸನ್ನು ಮತ್ತೊಮ್ಮೆ ತಗೊಂಡೋಗಿದ್ದು ಅಂದರೆ ಯುವರಾಜ್ ಮತ್ತು ಬಿನ್ನಿಯವರ ಪಾರ್ಟ್ನರ್ಶಿಪ್. ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬಂತು ಯುವರಾಜ್ ಮತ್ತು ಬಿನ್ನಿಯವರಿಂದ. ಇದು ಬೇಗ ಕೂಡ ಬಂತು ಇನ್ಫ್ಯಾಕ್ಟು. ಸೊ ಸ್ಟುವರ್ಟ್ ಬಿನ್ನಿಯವರು 21 ಬಾಲ್ನಲ್ಲಿ 36 ರನ್ ಹೊಡಿತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಅವ್ರಿಗೆ ಯುವರಾಜ್ ಕೂಡ ಸಾಥ್ ಕೊಡ್ತಾರೆ. ಅವರು 50ಯನ್ನು ಹೊಡಿತಾರೆ. 30 ಬಾಲ್ನಲ್ಲಿ 59 ರನ್ ಹೊಡಿತಾರೆ. ಅದರಲ್ಲಿ 7 ಸಿಕ್ಸ್ ಇತ್ತು ಭರ್ಜರಿಯಾಗಿ. ಯಾಕೆ ಸಿಕ್ಸರ್ ಕಿಂಗ್ ಅಂತ ಹೇಳ್ತಾರೆ ಅಂತ ಈಗಲೂ ಕೂಡ ಪ್ರೂವ್ ಮಾಡ್ಕೊಳ್ತಾ ಇದ್ದಾರೆ ಯುವರಾಜ್ ಸಿಂಗ್ ಅವರು. ಸೊ 7 ಸಿಕ್ಸ್ ಹಾಗೂ ಒಂದು ಬೌಂಡ್ರಿ ಸಹಿತ 59 ರನ್ ಹೊಡೆದಿದ್ರೆ, ಬಿನ್ನಿ ಕೂಡ 21 ಬಾಲ್ನಲ್ಲಿ 36 ಹೊಡೆದಿದ್ರು, ಒಂದು ಸಿಕ್ಸ್ ಹಾಗೂ 5 ಬೌಂಡ್ರಿ ಸಹಿತ. ಸೊ ಯೂಸುಫ್ ಪಠಾಣ್ ಹಾಗೆಯೇ ಇರ್ಫಾನ್ ಪಠಾಣ್, ಪಠಾಣ್ ಬ್ರದರ್ಸ್ ಒಳ್ಳೆ ಫಿನಿಶನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. 10 ಬಾಲ್ನಲ್ಲಿ 23 ರನ್ ಹೊಡಿತಾರೆ ಯೂಸುಫ್ ಪಠಾಣ್. 7 ಬಾಲ್ನಲ್ಲಿ 19 ರನ್ ಹೊಡಿತಾರೆ ಇರ್ಫಾನ್ ಪಠಾಣ್. ಸೊ ಹೀಗೆ ಇಂಡಿಯಾ ಮಾಸ್ಟರ್ಸ್ ತಂಡವನ್ನು 220 ರನ್ಸ್ಗೆ ತಗೊಂಡೋಗಿ ಮುಟ್ಟಿಸ್ತಾರೆ ಅಂತಲೇ ಹೇಳ್ಬೋದು ತಂಡದ ಮೊತ್ತವನ್ನು. ಸೊ ಸಖತ್ತಾಗಿರೋ ಬ್ಯಾಟಿಂಗ್ ಬಂತು ಅಂತಲೇ ಹೇಳ್ಬೋದು. 221 ಸೆಮಿಫೈನಲ್ ಅಂದರೆ, ಸೆಮಿಫೈನಲ್ನಲ್ಲಿ ಚೇಸ್ ಮಾಡೋದು ಅಂದರೆ ಟಫ್ ಟಾಸ್ಕೇನೆ. ಅದೇ ರೀತಿ ಪ್ರೆಷರ್ ಕಾಣ್ತು ಅಂತಲೇ ಹೇಳ್ಬೋದು. ಶೇನ್ ವಾಟ್ಸನ್ ಅವರು ಹಾಗೆಯೇ ಶೇನ್ ವಾಟ್ಸನ್ ಅವರು ಬೇಗ ಔಟ್ ಆಗ್ತಾರೆ. 4 ಬಾಲಲ್ಲಿ 5 ರನ್ ಹೊಡಿತಾರೆ ಅಷ್ಟೇ. ವಿನಯ್ ಕುಮಾರ್ ಅವರಿಗೆ ವಿಕೆಟ್ ಒಪ್ಪಿಸ್ತಾರೆ. ಸೊ ಬೆನ್ ಡಂಕ್ ಮತ್ತು ಶಾನ್ ಮಾರ್ಷ್ ಅವರಿಂದ ಕೊಂಚ ರಿಕವರಿ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಸೊ ಶಾನ್ ಮಾರ್ಷ್ 15 ಬಾಲ್ನಲ್ಲಿ 21 ರನ್ ಹೊಡೆದ್ರೆ, ಬೆನ್ ಡಂಕ್ 12 ಬಾಲ್ನಲ್ಲಿ 21 ರನ್ ಹೊಡಿತಾರೆ. ಸೊ ಇಬ್ಬರು ಕೂಡ 21 ರನ್ ಗಳಿಸಿ ಔಟ್ ಆಗಿಬಿಡ್ತಾರೆ. ಶಾನ್ ಮಾರ್ಷ್ ಅವರು ವಿನಯ್ ಕುಮಾರ್ಗೆ ಔಟ್ ಆದರೆ, ಬೆನ್ ಡಂಕ್ ಅವರು ನದೀಮ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಬಂದ ಕ್ರಿಶ್ಚಿಯನ್ ಅವರು ಕೂಡ ಬಿನ್ನಿ ಅವ್ರಿಗೆ ಔಟ್ ಆಗ್ತಾರೆ. ಸೊ ಆಸ್ಟ್ರೇಲಿಯಾ ಸ್ಟಾರ್ಟಿಂಗ್ನಲ್ಲೇ ಸ್ಟ್ರಗಲ್ನಲ್ಲಿ ಒಳಗಾಯಿತು ಅಂತಲೇ ಹೇಳ್ಬೋದು. ಸೊ ಬೆನ್ ಕಟಿಂಗ್ ಅವರು ಕೊಂಚ ಟ್ರೈ ಮಾಡಿದ್ರು, ಆದರೆ ಅದು ಆಗೋದಿಲ್ಲ. ಯಾಕಂದರೆ ಅಷ್ಟೊಂದು ಮೊತ್ತ ಇತ್ತು ಕಲೆ ಹಾಕೋದು. ಸೊ ಅವ್ರಿಗೆ ಯಾರು ಸಪೋರ್ಟ್ ಕೂಡ ಕೊಡೋದಿಲ್ಲ. ಯಾಕಂದರೆ ನದೀಮ್ ಅವರಿಂದ ಒಳ್ಳೆ ಬೌಲಿಂಗ್ ಬಂತು. ಸೊ ಅದಕ್ಕಾಗಿ 4 ಓವರ್ನಲ್ಲಿ ಕೇವಲ 15 ರನ್ ನೀಡಿ 4 ವಿಕೆಟನ್ನು ಪಡಿತಾರೆ ಅಂತಲೇ ಹೇಳ್ಬೋದು ನದೀಮ್ ಅವರು. ಸೊ ಹಿಲ್ಫನಸ್, ಕಾಲ್ಟ್ರನಿಲ್ ಹಾಗೆಯೇ ಕಟ್ಟಿಂಗ್ ಅವರು ಪಠಾಣ್ಗೆ ಔಟ್ ಆದರೆ ಕಾಲ್ಟ್ರನಿಲ್ ಮತ್ತು ಹಿಲ್ಫನಸ್ ನದೀಮ್ಗೆ ಔಟ್ ಆಗ್ತಾರೆ. ಸೊ ಕೊನೆಯಲ್ಲಿ 126 ರನ್ಗೆ ಆಲ್ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಇಂಡಿಯಾ ಮಾಸ್ಟರ್ಸ್ ತಂಡಕ್ಕೆ 94 ರನ್ಗಳ ಭರ್ಜರಿ ಜಯದೊಂದಿಗೆ ಫೈನಲನ್ನು ಪ್ರವೇಶ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂತು ಅಂತಲೇ ಹೇಳ್ಬೋದು. ಸೊ ಇದಕ್ಕೂ ಮುಂಚೆ ಇಂಡಿಯಾ ಮಾಸ್ಟರ್ಸ್ ವಿರುದ್ಧ ಆಸ್ಟ್ರೇಲಿಯಾ ತುಂಬಾ ರನ್ಸ್ ಹೊಡೆದಿದ್ರು, 260 ಪ್ಲಸ್ಸನ್ನು ಹೊಡೆದಿದ್ರು. ಸೊ ಆ ಮ್ಯಾಚ್ನ ಸೈಡನ್ನು ಇವಾಗ ತೀರಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂತು. ಇದರೊಂದಿಗೆ ಫೈನಲ್ ಕೂಡ ಪ್ರವೇಶ ಮಾಡಿದ್ದಾರೆ. ಸೊ ಒಂದು ಲಾಸ್ಟ್ ಮ್ಯಾಚು, ಸೊ ಫೈನಲ್ನಲ್ಲಿ ಯಾರು ಸಿಗ್ತಾರೆ ಅಂತ ನೋಡಬೇಕಾಗಿದೆ. ಸೊ ಅದನ್ನು ಗೆದ್ದರೆ ಮತ್ತೊಮ್ಮೆ ಮಾಸ್ಟರ್ಸ್ ಲೀಗ್ನ ಚಾಂಪಿಯನ್ ಆಗ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಇದನ್ನು ಕೂಡ. ಸೊ ನದೀಮ್ ಅವ್ರಿಗೆ ಮ್ಯಾನ್ ಆಫ್ the match ಕೊಡ್ತಾರೆ. 4 ಓವರ್ ಕೇವಲ 15 ರನ್ ನೀಡಿ 4 ವಿಕೆಟನ್ನು ಪಡೆದಿದ್ರು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಇನ್ ಕನ್ನಡ. Thank.